ಮಹಿಳೆಯರಿಗಾಗಿ ಕೆಲವು ಸಲಹೆಗಳು. ಮನೆಯಲ್ಲಿ ಹಿರಿಯರು ಅಥವಾ ಗಂಡಸರು ಊಟ ಮಾಡುವಾಗ ಹಾಲಿಗೆ ಹೆಪ್ಪು ಹಾಕಬಾರದು. ಇದರಿಂದ ಸಂಬಂಧಗಳಲ್ಲಿ ಹುಳಿ ಹಿಂಡಿದ ಹಾಗೆ ಎನ್ನಲಾಗುತ್ತದೆ. ನಾವು ಊಟಕ್ಕೆ ಕುಳಿತಾಗ ಉಪ್ಪನ್ನು ತಟ್ಟೆಯಲ್ಲಿ ಬಡಿಸಿಕೊಳ್ಳಬೇಕು. ಇದರಿಂದ ಕೆಟ್ಟ ದೃಷ್ಟಿ ತಾಗುವುದನ್ನು ತಪ್ಪಿಸಬಹುದು. ಮನೆಗೆ ಬಂದ ಮುತ್ತೈದೆಯರಿಗೆ ತಪ್ಪದೇ ಮುತ್ತೈದೆ ಸಂಕೇತವಾದ ಅರಿಶಿನ ಕುಂಕುಮ ಕೊಡಬೇಕು. ಅದರಲ್ಲೂ ಸಂಜೆಯ ವೇಳೆ ಬಂದ ಮುತ್ತೈದೆಯರನ್ನು ಹಾಗೇ ಕಳಿಸಬಾರದು. ಏಕೆಂದರೆ ಅವರು ಲಕ್ಷ್ಮೀ ಸ್ವರೂಪ. ಮಹಿಳೆಯರು ಮುಟ್ಟಾದ ಸಮಯದಲ್ಲಿ ತಲೆ ಸ್ನಾನ ಮಾಡಲೇಬೇಕಾದ ಅನಿವಾರ್ಯತೆ ಇಲ್ಲ. 5 ದಿನಗಳ ನಂತರ ತಲೆ ಸ್ನಾನ ಮಾಡಿ ಪೂಜೆ ಮಾಡಿಕೊಂಡರೆ ಸಾಕು. ಹೆಣ್ಣು ಮಕ್ಕಳು ಹಣೆಯಲ್ಲಿ ಕುಂಕುಮ ತಪ್ಪದೇ ಹಚ್ಚಿಕೊಳ್ಳಬೇಕು. ಅದರಲ್ಲೂ ಬೈತಾಲೆಗೆ ತಪ್ಪದೇ ಹಚ್ಚಬೇಕು. ಏಕೆಂದರೆ ಅಲ್ಲಿ ಲಕ್ಷ್ಮೀ ದೇವಿಯು ನೆಲೆಸಿರುತ್ತಾರೆ ಎಂದು ನಂಬಲಾಗುತ್ತದೆ. ಹೀಗೆ ಕುಂಕುಮ ಹಚ್ಚುವುದು ಗಂಡನಿಗೆ ಶ್ರೇಯಸ್ಸು ಕೂಡ. ಹೆಣ್ಣು ಮಕ್ಕಳು ಮನೆಯಲ್ಲಿ ಯಾವುದೇ ವಿಶೇಷ ಪೂಜೆ ಅಥವಾ ಶುಕ್ರವಾರ ಪೂಜೆ ಮಾಡುವಾಗ ವಾರಕ್ಕೆ ಒಮ್ಮೆಯಾದರೂ ಸೀರೆ ಉಟ್ಟು ಪೂಜೆ ಮಾಡಬೇಕು. ಇದರಿಂದ ನಮ್ಮಲ್ಲಿ ಲಕ್ಷ್ಮೀ ಕಳೆ ಹೆಚ್ಚುತ್ತದೆ ಮತ್ತು ಮನೆಗೆ ಒಳ್ಳೆಯದಾಗುತ್ತದೆ. ಹೆಣ್ಣು ಮಕ್ಕಳು ಮನೆಯಲ್ಲಿ ಸ್ನಾನ ಪೂಜಾದಿಗಳನ್ನು ಮುಗಿಸಿದ ನಂತರವೇ ತಿಂಡಿ ಊಟಗಳನ್ನು ಮಾಡಿಕೊಳ್ಳಬೇಕು. ಇದು ಸಾಧ್ಯವಾಗದಿದ್ದರೂ ಮಂಗಳವಾರ ಹಾಗೂ ಶುಕ್ರವಾರವಾದರೂ ಈ ನಿಯಮಗಳನ್ನು ಪಾಲಿಸುವುದು ಮನೆಗೆ ಒಳಿತಾಗುತ್ತದೆ. ಹೆಣ್ಣು ಮಕ್ಕಳು ಮನೆಯಲ್ಲಿ ಕಣ್ಣೀರು ಹಾಕಬಾರದು. ಇದರಿಂದ ಮನೆಗೆ ಒಳ್ಳೆಯದಲ್ಲ. ಹೆಣ್ಣು ಮಕ್ಕಳು ಮನೆಯಲ್ಲಿ ಸದಾಕಾಲ ಸಂತೋಷವಾಗಿರುವುದರಿಂದ ಮನೆಯಲ್ಲಿ ನೆಮ್ಮದಿ, ಸಮೃದ್ಧಿ, ಸುಖ, ಶಾಂತಿ ನೆಲೆ ಮಾಡುತ್ತದೆ. ಒಂದು ವೇಳೆ ಕಣ್ಣೀರು ಹಾಕಿದ್ದೇ ಆದರೆ ಮನೆಯಲ್ಲಿ ದಾರಿದ್ರ್ಯತೆ ಹೆಚ್ಚುತ್ತದೆ ಹಾಗೂ ಕೆಲಸಗಳಲ್ಲಿ ಯಶಸ್ಸು ಕಾಣದೇ ಇರುವುದು. ಮುಖ್ಯವಾಗಿ ಲಕ್ಷ್ಮಿ ಮನೆಯಲ್ಲಿ ನೆಲೆಸುವುದಿಲ್ಲ. ಮುತ್ತೈದೆ ಸಂಕೇತಗಳಾದ ಕುಂಕುಮ, ಅರಿಶಿನ, ಗಾಜಿನ ಬಳೆ, ಕಾಲುಂಗುರಗಳನ್ನು ಯಾವತ್ತೂ ತೆಗೆಯಬಾರದು. ನಮ್ಮ ಮುತ್ತೈದೆತನ ಇರುವವರೆಗೂ ತೆಗೆಯಬಾರದು. ಹೆಣ್ಣು ಮಕ್ಕಳು ಕಾಲು ಮೇಲೆ ಕಾಲು ಹಾಕಿ ಕೂಡಬಾರದು, ಒಂಟಿ ಕಾಲಲ್ಲಿ ನಿಲ್ಲಬಾರದು, ಕಾಲು ಅಲ್ಲಾಡಿಸಬಾರದು. ಇವೆಲ್ಲವೂ ಅಶುಭದ ಸಂಕೇತ ಹಾಗೂ ನಕಾರಾತ್ಮಕ ಶಕ್ತಿಯನ್ನು ಆವರಿಸುವ ಸಾಧ್ಯತೆ ಕೂಡ ಹೆಚ್ಚು. ಯಾವ ಮನೆಯಲ್ಲಿ ಹೆಣ್ಣನ್ನು ಕೀಳಾಗಿ ಕಾಣುವರೋ ಅಂತಹ ಮನೆಯಲ್ಲಿ ಏಳಿಗೆ ಇರುವುದಿಲ್ಲ, ನೆಮ್ಮದಿಯೂ ಇರುವುದಿಲ್ಲ. ಹೆಣ್ಣು ಮಕ್ಕಳು ಮಲಗುವ ಮುಂಚೆ ಎಲ್ಲ ಪಾತ್ರೆಗಳನ್ನು ಸ್ವಚ್ಛಗೊಳಿಸಿ ಮಲಗುವುದು ಒಳ್ಳೆಯದು. ಹೆಣ್ಣು ಮಕ್ಕಳು ಹರಿದ ಬಟ್ಟೆ ಹಾಗೂ ಸುಟ್ಟ ಬಟ್ಟೆಗಳನ್ನು ಹಾಕಿದರೆ ದಾರಿದ್ರ್ಯ ಬರುತ್ತದೆ, ಆರ್ಥಿಕ ನಷ್ಟ ಉಂಟಾಗುತ್ತದೆ, ನಕಾರಾತ್ಮಕ ಶಕ್ತಿಯನ್ನು ನಾವು ಆಕರ್ಷಿಸುತ್ತೇವೆ. ಹಾಗಾಗಿ ಈ ಹರಿದ ಮತ್ತು ಸುಟ್ಟ ಬಟ್ಟೆಗಳನ್ನು ಹಾಕಬಾರದು. ಹೊಸ್ತಿಲನ್ನು ಕಾಲಿನಿಂದ ತುಳಿಯಬಾರದು, ಏಕೆಂದರೆ ಅಲ್ಲಿ ಲಕ್ಷ್ಮಿ ನೆಲೆಸಿರುತ್ತಾಳೆ. ಹೊಸ್ತಿಲನ್ನು ತುಳಿಯುವುದರಿಂದ ದೇವಿಗೆ ಅವಮಾನ ಮಾಡಿದಂತಾಗುತ್ತದೆ. ಮನೆಯಲ್ಲಿ ಹಣ ಉಳಿಯುವುದಿಲ್ಲ, ಲಕ್ಷ್ಮಿಯೂ ನೆಲೆಸುವುದಿಲ್ಲ.
ಮನೆಯ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಗಾಗಿ ಎರಡು ಹೊತ್ತು ಅಂದರೆ ಬೆಳಗ್ಗೆ ಮತ್ತು ಸಂಜೆ ದೀಪ ಹಚ್ಚಬೇಕು. ಸಂಜೆ ವೇಳೆ ಅಂತೂ ದೀಪ ಉರಿಸಲೇಬೇಕು. ರಾತ್ರಿ ಅನ್ನ ಮಾಡಿದ ನಂತರ ಊಟಕ್ಕೆ ಮೊದಲು ಒಂದು ಬಟ್ಟಲಲ್ಲಿ ಸ್ವಲ್ಪ ಅನ್ನ ಎತ್ತಿಡಬೇಕು. ರಾತ್ರಿ ನಮ್ಮ ಪೂರ್ವಜರು ಮನೆಗೆ ಬರುತ್ತಾರಂತೆ, ಖಾಲಿ ಪಾತ್ರೆ ಇರಕೂಡದು. ಮರುದಿನ ಆ ಅನ್ನವನ್ನು ಯಾವುದಾದರೂ ಪ್ರಾಣಿಗೆ ಅದನ್ನು ತಿನ್ನಿಸುವುದರಿಂದ ಮನೆಯು ಸಮೃದ್ಧಗೊಳ್ಳುತ್ತದೆ ಎಂಬ ನಂಬಿಕೆ ಇದೆ. ಮನೆಯ ಮುಂದೆ ಒಂದು ತುಳಸಿ ಗಿಡವನ್ನಿಟ್ಟು ಬೆಳೆಸುವುದರಿಂದ, ತುಳಸಿಯ ಮುಂದೆ ದೀಪ ಬೆಳಗಿಸುವುದು ಶುಭ ಸೂಚನೆಯಾಗಿದೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕನ್ನಡಿಗರನ್ನು ಬೆಳೆಸಿ. ಧನ್ಯವಾದ.